ನೂರು ಜನಕ್ಕೆ ತಲೆ ಕೆಡಿಸಿ ಒದ್ದಾಡ್ತೇವೆ ನಾವು. ಶಾಸ್ತ್ರ ಹೇಳುತ್ತೆ, ಯಾಕೆ ಸಾಯಕ್ಕಾಕಷ್ಟು ಅವಸರ, ನೀವು ಎಲ್ಲಿ ಕೂತ್ರು ಅದೇ ಹುಡ್ಕೊಂಬರುತ್ತೆ ನಿಮ್ಮನ್ನು. ಸಾವು ನೀವು ಎಂಥ ಅರಮನೆ ಒಳಗೆ ಕಟ್ಕೊಂಡಿದ್ರು, ಎಂತೆಂಥ ನೆಲದಲ್ಲಿ ನೆಲದಲ್ಲಿ ಅಡುಗುತಾಣ ಮಾಡ್ಕೊಂಡಿದ್ರು ಬಂದು ಕೊಂದಿದ್ದ ಕಥೆಗಳು ನಾವು ಕೇಳಿದ್ದೇವೆ. ಹಾಗಿರ್ಬೇಕಾದ್ರೆ ಸಾವು ನಮ್ಮನ್ನು ಹುಡ್ಕೊಂಡು ಬರುತ್ತೆ. ಅದಕ್ಕೋಸ್ಕರ ನಾವ್ಯಾಕೆ ಧಾವ ಓಡ್ಕೊಂಡು ಹೋಗ್ಬೇಕು? ದೇವರು ಕೊಟ್ಟ ಶರೀರ, ಅದರ ಗುರಿ ಏನು ಅಂತ ನಾವು ತಿಳ್ಕೊಳ್ಬೇಕು. ಒಂದು ಹೆಣ್ಣು ನಮ್ಮನ್ನು ಒಪ್ಕೊಳ್ಳೋದೇ ನಮ್ಮ ಜೀವನದ ಗುರಿ ಅಂತ ಆಗಬಾರ್ದು. ಒಂದು ಗಂಡು ನಮ್ಮನ್ನು ಒಪ್ಕೊಳ್ಳೋದೇ ನಮ್ಮ ಜೀವನದ ಗುರಿ ಅಂತ ಆಗಬಾರ್ದು. ಒಂದು ಎಸ್ ಎಲ್ ಸಿ ಪಾಸ್ ಆಗೋದೇ ನಮ್ಮ ಜೀವನದ ಗುರಿ ಅಲ್ಲ. ಒಂದು ಪಿ ಯು ಸಿ ಪಾಸ್ ಆಗೋದೇ ನಮ್ಮ ಜೀವನದ ಗುರಿ ಅಲ್ಲ. ಒಂದು ತೊಂಬತ್ತೈದು ಪರ್ಸೆಂಟ್ ತೆಗೆಯೋದೇ ನಮ್ಮ ಜೀವನದ ಗುರಿ ಅಲ್ಲ. ಇದೆಲ್ಲ ಬರೇ ಒಂದು ಒಂದು ಸೈಡ್ ಅಷ್ಟೇ. ನಮ್ಮ ಜೀವನದ ಗುರಿ ಬೇರೆನೇ ಇದೆ. ನಮ್ಮ ಜೀವನದ ಗುರಿ ನಮ್ಮನ್ನು ಯಾರು ಸೃಷ್ಟಿ ಮಾಡಿದ್ದಾನೆ ಆ ಭಗವಂತನನ್ನ ಅನ್ವೇಷಣೆ ಮಾಡಿ ತಿಳ್ಕೊಳ್ಳೋದು, ಅದು ನಮ್ಮ ಜೀವನದ ಗುರಿ. ಸಾಕ್ಷಾತ್ ಭಗವತೋ ಜನ್ಮ, ಅದು ನಮ್ಮ ಅನೇಕ ಕಡೆ ಶಾಸ್ತ್ರದಲ್ಲಿ ಹೇಳ್ತಾರೆ. ಜ ಇಡೀ ಜನ್ಮದ ಸಾರ್ಥಕತೆ ಎಲ್ಲಿ ಅಂದರೆ ಆ ಭಗವಂತನನ್ನ ಹುಡುಕುವುದರಲ್ಲಿ ಜಗತ್ತಿನ ನಮ್ಮ ಜೀವನದ ಧನ್ಯತೆ ಇರೋದು. ಇದೆಲ್ಲ ಸೈಡ್ ಅಷ್ಟೇ, ಇದ್ಯಾವುದು ನಮ್ಮ ಜೀವನದ ಪ್ರಧಾನ ಆಗಬಾರ್ದು. ಅದನ್ನು ಯಾವುದು ಪ್ರಧಾನ ಅಲ್ಲವೋ ಅದನ್ನು ಪ್ರಧಾನ ಅಂತ ಮಾಡಿಕೊಂಡು ನಾವು ತಲೆ ಕೆಡಿಸ್ಕೊಂಡ್ರೆ ನಮ್ಮಷ್ಟು ದಡ್ರು ಯಾರಿದ್ದಾರೆ? ಒಬ್ಬನಿಗೆ ಅವನಿಗೆ ತೊಂಬತ್ತೈದು ಪರ್ಸೆಂಟ್ ಬರಲಿಲ್ಲ ಅಥವಾ ಫೈಲಾದ, ಆತ್ಮಹತ್ಯೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡ್ದ. ಆತ್ಮಹತ್ಯೆ ಯಾವ್ಯಾವುದರಿಂದ ಮಾಡ್ಕೋಬೇಕು ಅಂತ ಕ್ರೈಮ್ ನ್ಯೂಸ್ ನೋಡ್ತಾ ಇದ್ದ ಅವನು. ನಮ್ಮ ಮಕ್ಕಳಿಗೆಲ್ಲ ಒಳ್ಳೆ ಪರಿಚಯ ಮಾಡ್ಕೊಡ್ತಾರೆ, ಹೇಗೆ ಸಾಯಬಹುದು, ಹೇಗೆ ಸಾಯ್ತಾ ಇದ್ದಾರೆ ಅಂತೆಲ್ಲ ನಮಗೆ ಮಾಧ್ಯಮಗಳು ನಮ್ಗೆ ಪರಿಚಯ ಮಾಡಿಕೊಡುತ್ತೆ. ಹಾಗಾಗಿ ಯಾವ್ಯಾವ ರೀತಿ ಸಾಯಬಹುದು ಅಂತ ಎಲ್ಲ ಏರ್ಪಾಡು ಮಾಡ್ಕೊಂಡ. ಆದರೆ ಕೊನೆಯ ಗಳಿಗೆ ಒಳಗೆ ಅವನೊಂದು ಅಭ್ಯಾಸ ಇತ್ತು, ಏನೇ ತೀರ್ಮಾನ ಮಾಡಬೇಕಾದ್ರೂ ತನ್ನ ಕ್ಲೋಸ್ ಫ್ರೆಂಡ್ ಒಬ್ಬ ಇದ್ದ, ಅವನನ್ನು ಕೇಳಿಬಿಟ್ಟು ಫೋನ್ ಮಾಡಿ ಅವನು ಕೇಳಿ ಅವನು ಎಸ್ ಅಂದರೆ ಇವನು ತೀರ್ಮಾನ ಮಾಡ್ತಾ ಇದ್ದ. ಎಲ್ಲ ರೆಡಿ ಮಾಡ್ಕೊಂಡು ಸಾಯ್ಲಿಕ್ಕೆ ರೆಡಿ ಮಾಡಿಕೊಂಡು ಕೊನೆಯ ಒಳಗೆ ಅವನನ್ನು ಒಂದು ಒಂದು ಮಾತು ಕೇಳೋಣ ನಮ್ಮ ಫ್ರೆಂಡ್ಸ್ ಅಂತ ಅನಿಸ್ತು. ಅವನು ಕೇಳ್ದ, ನೋಡಯ್ಯ ನಾನು ಹೀಗೆ ಎಸ್ ಎಲ್ ಸಿ ಫೈಲ್ ಆಗಿದ್ದೇನೆ, ಸಾಯ್ಲಿಕ್ಕೆಲ್ಲ ಏರ್ಪಾಡು ಮಾಡ್ಕೊಂಡಿದ್ದೇನೆ, ಸಾಯ್ಬೇಕು ಅಂತ ತೀರ್ಮಾನ ಮಾಡಿದ್ದೇನೆ. ಕೊನೆಯ ಗಳಿಗೆಯಲ್ಲಿ ಒಂದು ನಿನ್ನ ನಿನ್ನ ನೆನಪಾಯಿತು, ನಿನ್ನ ಜೊತೆ ಒಂದು ಸಲಹೆ ಕೇಳ್ಬಿಟ್ಟು ಸಾಯೋಣ ಅಂತ ತೀರ್ಮಾನ ಮಾಡಿದ್ದೇನೆ. ಅವನಂದ, ಬದುಕಿದ್ರೆ ಸಪ್ಲಿಮೆಂಟರಿ ಒಳಗೆ ಪಾಸಾಗಿ ಹೋಗ್ತೀವಿ, ಸತ್ರ ಪುನಃ ಎಲ್ ಕೆ ಜಿಯಿಂದ ಓದ್ಕೊಂಡ್ಬರ್ಬೇಕು, ಬುದ್ಧಿ ಇದೆಯಾ ನಿನಗೆ ಅಂದ ಅವನು. ಆ ಸತ್ಯನೇ ಅವನಿಗೆ ಅರ್ಥ ಆಗಲಿಲ್ಲ ಇಷ್ಟೊತ್ತು, ಇಷ್ಟೆಲ್ಲ ರೆಡಿ ಮಾಡ್ಕೊಂಡು ಅವನಿಗೆ. ಇನ್ನೊಂದು ತಿಂಗಳಕ್ಕಾದರೆ ಸಪ್ಲಿಮೆಂಟರಿ ಒಳಗೆ ಪಾಸಾಗಿ ಹೋಗ್ತೀನಿ ನೀನು ಓದ್ಕೊಂಡ್ರೆ, ಅದನ್ನು ನೋಡಬೇಕು. ಪುನಃ ಸತ್ತು ಇನ್ನು ಯಾವ ದೇಶದಲ್ಲಿ ಹುಡ್ತೀವೋ, ಯಾವ ಊರಲ್ಲಿ ಹುಡ್ತೀವೋ, ನೀವು ಹುಟ್ಟಿ ದೊಡ್ಡವನಾಗುವಷ್ಟೊತ್ತಿಗೆ ಡೊನೇಷನ್ ಎಷ್ಟಾಗಿರುತ್ತೋ ಯಾರಿಗೆ ಗೊತ್ತು. ಹುಟ್ಟಿದ ಕೊಳ್ಳೆ ನೀವು ಮನುಷ್ಯನಾಗೆ ಹುಟ್ತೀನಿ ಅಂತ ಏನು ಕನ್ಫರ್ಮು, ಯಾವ ಜನ್ಮ ಬೇಕಾದ್ರೆ ಹುಟ್ಟಿರ್ಬೋದು. ನಮಗೋಸ್ಕರ ಒಂದು ಡಿಸ್ಕವರಿ ಚಾನಲ್ ಇದೆ, ನಾವು ಯಾವ್ಯಾವ ಜನ್ಮ ಬರ್ತೋ ಅವ್ರು ತೋರಿಸ್ತಾ ಇರ್ತಾರೆ ನಮ್ಮನ್ನೆಲ್ಲ. ಹೀಗೆ ಬೇಕಾದಷ್ಟಿರುತ್ತೆ. ಆದ್ದರಿಂದ ಬದುಕಿ ಒಂದು ತಿಂಗಳಲ್ಲಿ ಪಾಸಾಗೋದು ಯೋಚನೆ ಮಾಡೋ, ಸತ್ ಯಾಕೆ ಒದ್ದಾಡ್ತೀಯಿಂದ ಹೌದಲ್ಲ ಅಂತ ಅನಿಸ್ತು. ಇಷ್ಟು ನಮ್ಮ ಆಲೋಚನೆಗಳು ಇಷ್ಟು ಕ್ಷುದ್ರವಾಗಿರುತ್ತೆ.
ಆದ್ರಿಂದ ನಮ್ಮ ಜೀವನದ ಪ್ರಧಾನವಾದ ಗುರಿ ಏನು ಅಂದ್ರೆ ಶಾಸ್ತ್ರ ಹೇಳುತ್ತೆ, ಮೊದಲು ನಿನ್ನನ್ನು ನೀನು ಉದ್ಧಾರ ಮಾಡ್ಕೋ, ಅದಕ್ಕೆ ದೇವರು ಬೇಕು, ಅದಕ್ಕೆ ದೇವರಿಗೆ ದೇವರನ್ನು ತಿಳ್ಕೊಳ್ಳೋ ಪ್ರಯತ್ನ ಮಾಡು. ಆ ಪ್ರಯತ್ನ ನಡೀತಾ ಇರಬೇಕಾದ್ರೆ ಇದೆಲ್ಲ ಸೈಡ್ ಅಷ್ಟೇ, ಇದ್ಯಾವುದು ಪ್ರಧಾನ ಅಲ್ಲ, ಇದಕ್ಕೋಸ್ಕರ ನೀನು ಬಂದದ್ದೇ ಅಲ್ಲ. ಯಾವುದೋ ಒಂದು ಹೆಣ್ಣು ಒಪ್ಕೋಬೇಕು ನಿನ್ನ ಅಂತ ಹೇಳಿ ನೀನು ನೀನು ಹುಟ್ಟಿದ್ದಲ್ಲ, ಯಾವುದೋ ಗಂಡು ಒಪ್ಪಬೇಕು ಅಂತ ನೀನು ಹುಟ್ಟಿದ್ದಲ್ಲ, ಯಾವುದೋ S L C P U C degree pass ಆಗಬೇಕು ಫೈಲ್ ಆಗಬೇಕು ಅಂತ ಹುಟ್ಟಿದ್ದಲ್ಲ. ಹಳೆ ಕಾಲದಲ್ಲಿ ಪಾಸ್ ಆಗೋರ್ಗಿಂತ ಫೈಲ್ ಆದವ್ರಿಗೆ ಧೈರ್ಯ ಜಾಸ್ತಿ ಇತ್ತು. ಹಳೆ ಕಾಲದಲ್ಲಿ ನಾ ನಾಲ್ಕು ಸರಿ ಫೈಲ್ ಆಗಿದೆ ಸರ್ ಅಂತ ಧೈರ್ಯ ಹೇಳ್ಕೊಳ್ತಾ ಇದ್ದ. ಇವನು ತೊಂಬತ್ತೈದು ಬಂದ್ರು ಕೂಡ ತೊಂಬತ್ತೇಳು ಬಂದಿಲ್ಲ ಅಂತ ಕೊರಗ್ತಾ ಕೂತಿರ್ತಾನೆ ಇವನು ಹಣೆ ಬರಹ. ಹೀಗೆ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಆಗಿ ಆಗಿ ಸಾಯುವವರ ಸಂಖ್ಯೆ ಜಾಸ್ತಿ ಆಯಿತು. ಹಳೆ ಕಾಲದಲ್ಲಿ ಬುದ್ಧಿವಂತರ ಸಂಖ್ಯೆ ಜಾಸ್ತಿ ಇತ್ತು, ವಿದ್ಯಾವಂತರು ಬಹಳ ಕಡಿಮೆ ಇದ್ರು. ಹಾಗಾಗಿ ಯಾರು ಸಾಯ್ತಾ ಇಲ್ಲ, ಬದುಕೋದು ಕಲ್ತ್ಕೊಂಡಿದ್ರು. ಈಗೆಲ್ಲ ಬುದ್ಧಿವಂತರ ಸಂಖ್ಯೆ.